ಅದು ನೀವು ಎಷ್ಟು ದಿವಸದಲ್ಲಿ ಮುಗಿದಷ್ಟು ಏನು ಸರ್? ಮುಗಿಯ ಗಂಟ ಏನಾದ್ರು ಪಾಪ ಈಗ ನಾವು ಗಲಾಟೆ ಮಾಡಿದ್ಮೇಲೆ ಸ್ಪಾಟ್ ಮಾಡಿದ್ವಿ, ದುಡ್ಡೇ ಬಂದಿಲ್ಲ ಅವ್ರಿಗೆ. ಕಾಂಟ್ರಾಕ್ಟರ್ಗಳು ಪಾಪ ಏನೋ ನಮ್ಮ ಫೋರ್ಸ್ಗೆ ಅಲ್ವಾ? ಎಷ್ಟು ತಗೊಂಡವ್ರು ಮೇಡಮ್ ಮೂರು ವರ್ಷದಲ್ಲಿ? ಎಂಬತ್ತು ಲಕ್ಷ ಮಾತ್ರ ಪೇಮೆಂಟ್ ಬಂತು, ಇನ್ನು ಎರಡೂವರೆ ಒಟ್ಟು ಸರ್ ಮೂರು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೊದಲನೇ ಹಂತದನ್ನು ನಾವು ಮಾಡಿದ್ದೀವಿ. ಜೊತೆಗೆ ಸೆಲ್ಲರ್ ಮಾಡಿದ್ದೀವಿ. ಎರಡು ಲಿಫ್ಟ್ ಪ್ರಾವಿಷನ್ ಕೂಡ ಇದೆ. ಎರಡು ಲಿಫ್ಟ್ ಇಲ್ಲ, ಲಿಫ್ಟ್ ಅಲ್ಲ ಅಲ್ಲ ಮೂರು ಇಮಿಡಿಯೇಟ್ ಟೆಂಡರ್ ಮಾಡೋದು ಪಿ ಡಬ್ಲ್ಯೂನೆಲ್ಲ ಸೈಮಲ್ಟೇನಿಯಸ್ ಆಗಿ ಮುಗಿಸ್ಬಿಡ್ಲಿ ಇದು.
ಲೆಟ್ರು ಈಗ ಕೇಳಿದ್ದೀವಿ, ಲೆಟ್ರ್ ಕೊಡ್ತಾರೆ. ಕೊಟ್ಟರೆ ಡಿ ಸಿ ಅವರು ಕಳಿಸು ಅಂತ ಹೇಳಿದ್ದಾರೆ.
ಎಲ್ಲರೂ ಕೂಡ ಕಂಪ್ಲೀಟ್ ಆಗೋದು ಬಂತು. ಅದು ನನ್ನ ಪ್ರಕಾರ ಇನ್ನೊಂದು ಹದಿನೈದರಿಂದ ಇಪ್ಪತ್ತೈದು ದಿವಸದಲ್ಲಿ ಕಾಮಗಾರಿ ಆ ಮೊದಲನೇ ಹಂತದ್ದು ಮುಗಿಯುತ್ತೆ. ಈಗ ನಮ್ಮ ಮುಖ್ಯಾಧಿಕಾರಿ ಕೂಡ ಇಲ್ಲೇ ಇದ್ದಾರೆ. ಎರಡನೇ ಹಂತದನ್ನು ಕೂಡ ಕೂಡಲೇ ಟೆಂಡರ್ ಕರೆಸ್ತಕ್ಕಂಥದ್ದಕ್ಕೆ ಮೊನ್ನೆ ಡಿ ಸಿ ಆರ್ ಗಮನಕ್ಕೆ ತಂದು ಮಾಡ್ತೀವಿ. ಬಹುಶಃ ಏನಾದರೂ ಮಾಡಿ ಇನ್ನೊಂದು ಐದಾರು ತಿಂಗಳೊಳಗಡೆ ಈ ಪೂರ್ಣ ಬಿಲ್ಡಿಂಗ್ ಮುಗಿಸ್ಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿದ್ದೀವಿ. ನಮ್ಮ ಎ ಸಿ ಅವರು ಮತ್ತು ಡಿ ಸಿ ಅವ್ರ ಹತ್ರ ಒಂದು ಕೂತು ಚರ್ಚೆ ಮಾಡಿ ಅದಕ್ಕೆ ಕೂಡಲೇ ಎರಡನೇ ಹಂತದ ಟೆಂಡರ್ ಮಾಡಿಸಿ ಈ ಕಾಮಗಾರಿನ ಪೂರ್ಣಗೊಳಿಸುವಂಥದ್ದು ಮಾಡ್ತೇವೆ. ಈ ಕಾಂಟ್ರಾಕ್ಟರ್ಗೆ ಎಸ್ ಎಫ್ ಸಿ ಯೋಜನೆಯಿಂದ ಇದುವರೆಗೆ ಎಪ್ಪತ್ತು ಲಕ್ಷ ಮಾತ್ರ ಪೇಮೆಂಟ್ ಆಗಿದೆ, ಇನ್ನೂ ಎರಡು ಕೋಟಿ ಬಿಲ್ ಬಾಕಿ. ಇನ್ನು ಬಹುತೇಕ ನನ್ನ ಪ್ರಕಾರ ninety percent work is completed, ಇನ್ನೊಂದು ಹತ್ತು ಪರ್ಸೆಂಟ್ ಇದೆ. ಆ ಫ್ರಂಟ್ ಏನೋ ಇದ್ರದ್ದು ಬೇಡ, ಎಸ್ ಎಸ್ ಹಾಕಬೇಕು ಅಂತ ಹೇಳಿದ್ದಾರೆ. ಕಾಂಟ್ರಾಕ್ಟರ್ ಕನ್ವಿನ್ಸ್ ಮಾಡಿ ಅದನ್ನು ಕೂಡ ಎಸ್ ಎಸ್ ಗೇಟ್ನ ಹಾಕ್ಸ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಡ್ತೀವಿ ಸರ್. ಹಾಗೆ ಸೆಲ್ಲರು ನೋಡೋಕೆ ಬನ್ನಿ ಸರ್.
First floor.